ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಲ್ಲದ ಬೇಳೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಕುಕ್ಕರಲ್ಲಿ 3/4 ಕಪ್ಪಷ್ಟು ಕಡಲೆಬೇಳೆನ ಹಾಕೋಬೇಕು. ಅದಕ್ಕೆ ಒಂದು ಗ್ಲಾಸಸ್ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಅದು ಸರಿಯಾಗಿ ಬೇಯೋ ಹಾಗೆ ಒಂದು 4-5 ವಿಸಿಲ್ನ ಕೂಗಿಸ್ಕೊಂಡು ಕುಕ್ಕರ್ನ ಕೆಳಗಿಳಿಸ್ಕೋಬೇಕು. ಈಗ ಬಿಸಿಯೆಲ್ಲ ಆರಿದ ಮೇಲೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಪೂರ್ತಿ ಬೇಳೆ ಮೆತ್ತಗಾಗೋವರೆಗೂ ಬೇಳೆನ ಬೇಯಿಸ್ಕೊಬೇಕು. ಈಗ ಸ್ಮ್ಯಾಶರಲ್ಲಿ ಸರಿಯಾಗಿ ಅದು ಮಂದ ಆಗೋ ಥರ ಸ್ಮ್ಯಾಶ್ ಮಾಡಬೇಕು. ಹಾಗೆ ಒಲೆ ಮೇಲೆ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅದಕ್ಕೆ ಬೇಯಿಸಿರೋ ಬೇಳೆ, ಅದು ಬೇಳೆ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋವರೆಗೂ ಬಿಡಬೇಕು. ಈಗ ಅದಕ್ಕೆ ಅರ್ಧ ಕಪ್ಪಷ್ಟು ಬೆಲ್ಲ ಹಾಕೋಬೇಕು, ಅರ್ಧ ಬಟ್ಲಷ್ಟು. ರುಚಿ ಹೆಚ್ಚು ಕಡಿಮೆ ನೋಡಿ ಹಾಕೋಬೇಕು. ಸ್ವೀಟ್ ಜಾಸ್ತಿ ತಿನ್ನೋರಾದರೆ ಹೆಚ್ಚು ಹಾಕೋಬೋದು. ಈಗ ಅದನ್ನು ಮಿಕ್ಸ್ ಮಾಡಿ ಬೆಲ್ಲ ಕರಗಕ್ಕೆ ಬಿಡಬೇಕು ಒಂದು 5 ನಿಮಿಷ. ಬೆಲ್ಲ ಕರಗಿದ ಮೇಲೆ ಈಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಬೇಕು. ಈಗ ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಗೋಡಂಬಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಪುಡಿನೂ ಕಟ್ ಮಾಡಿ ಏಲಕ್ಕಿ ಪುಡಿನೂ ಜಜ್ಜಿ ಅದಕ್ಕೆ ಮಿಕ್ಸ್ ಮಾಡಬೇಕು. ತುಪ್ಪದ ಒಗ್ಗರಣೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆ ಏನು ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಒಂದು 5 ನಿಮಿಷ ಅದನ್ನು ಹಾಗೆ ಒಲೆ ಮೇಲೆ ಕುದಿಯೋಕೆ ಬಿಡಬೇಕು. ಈಗ ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಈಗ ಕೆಳಗಿಳಿಸ್ಕೊಂಡು ಮಿಕ್ಸ್ ಮಾಡಿ ನೋಡಿದ್ಮೇಲೆ ಒಂಚೂರು ಗಟ್ಟಿಯಾಗಿರುತ್ತೆ, ಅದು ಕೆಳಗಿಟ್ಟಂಗೆ ಜಾಸ್ತಿ ಗಟ್ಟಿ ಆಗ್ತದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಲ್ಲದ ಬೇಳೆ. ಪದರಗಡಬು ಅಂತ ಮಾಡ್ತಾರೆ ಉತ್ತರ ಕರ್ನಾಟಕದ ಕಡೆ, ಅದರಲ್ಲಿ ಮತ್ತು ಚಪಾತಿ ಮತ್ತು ಹಾಗೇನೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ. ಸ್ವೀಟ್ ಸಿಂಪಲ್ಲಾಗಿ ಯಾರ್ಯಾರು ಸ್ವೀಟ್ ಇಷ್ಟ ಆಗುತ್ತೋ ಇದನ್ನು ಒಂದು ಸಾರಿ ಟ್ರೈ ಮಾಡಿ. Thank you.